ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಅನ್ನುವಂಥ ವಿಚಾರದಲ್ಲಿ ಇವತ್ತು ಮಾತಾಡಲೇಬೇಕಾಗತ್ತೆ. ಜನಿವಾರವನ್ನು ತೆಗೆಸ್ಬಿಟ್ರು ಸರ್, ಜನಿವಾರವನ್ನು ತೆಗೆಸ್ಬಿಟ್ರು. ಜನಿವಾರ ಹಾಕೋಬಾರ್ದು. ಜನಿವಾರದಲ್ಲಿ ಏನ್ ನೇಣು ಹಾಕೋತಾರ ಒಳಗೋಗಿ?
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಈ ಹಿಂದೆ ಕಾಲುಂಗುರ ತೆಗೆಸಿದ್ರು, ಈ ಹಿಂದೆ ಮಂಗಲಸೂತ್ರ ತೆಗೆಸಿದ್ರು. ಹೇಳೋರು ಕೇಳೋರು ಇಲ್ಲ ಅನ್ನೋ ಕಾರಣಕ್ಕಾಗಿ ನಾನಿಲ್ಲಿ ಜಾತಿ ತರಬಾರ್ದು ಸರ್, ಆದರೆ ಒಂದು ಉದಾಹರಣೆಗಾಗಿ ಹೇಳ್ತಾ ಇದ್ದೀನಿ. ಹಿಜಾಬ್ ಹಾಕಬೇಡಿ ಅಂತ ಹೇಳುವಾಗ ಹಿಜಾಬ್ ಹಾಕೊಂಡು ಬಂದ್ರೆ ಏನ್ ಸಮಸ್ಯೆ ಅಂತೇಳಿ ಸ್ವತಃ ಮುಖ್ಯಮಂತ್ರಿಯವರೇ ಮಾತಾಡಿದ್ರು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಓಕೆ, ಮುಸ್ಲಿಮರ ಪರವಾಗಿ ಮಾತಾಡ್ತಾ ಇದ್ದಾರೆ, ಅವರು ಮನುಷ್ಯರಲ್ವಾ, ಮತ್ತೊಂದು ಆ ಪ್ರಶ್ನೆಗಳು ಬರ್ಬೋದು. ಮುಸ್ಲಿಮರ ಬಗ್ಗೆ ಒಂದು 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 ಆರೋಪ ಬಂದಾಗ they are my brothers ಅಂತ ಹೇಳಿದಂತವರು ಇದ್ದಾರೆ ಮಹನೀಯರುಗಳು.
ಏನಂತ್ಯ?
ಇವತ್ತು ಜನಿವಾರ ತೆಗೆಸಿ ಅದನ್ನ ಕತ್ತರಿಸಿ ಬನ್ನಿ ಅಂತ ಹೇಳಿದಾಗ ಮಾತಾಡ್ಲಿಕ್ಕೆ ಒಬ್ಬನೇ ಒಬ್ಬ ಪುರುಷ ಸಿಂಹಗಳು ಕಾಣ್ತಾ ಇಲ್ವಾ?
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಕಾಣ್ತಾ ಇಲ್ವಾ? ನೀವು ಫುಲ್ ಬಟ್ಟೆ ಹಾಕಿರಬಾರ್ದು, ತೆಗಿಸ್ತೀರಿ. ಓಕೆ, ಆರಂಭದಲ್ಲಿ ಅಲ್ಲಿಂದ ಇಲ್ಲಿ ತನಕ ಏನಿರುತ್ತೆ ಆ ಪಾಯಿಂಟ್ಗಳನ್ನು ನೀವು ಹೇಳ್ತಾ ಹೋಗ್ತೀರಿ. ಈಗ ಶಿವಮೊಗ್ಗದಲ್ಲಿ ಮತ್ತು ಬೀದರಲ್ಲಿ ಸಿಇಟಿ ಬರೆಯುವಂತ ಹುಡುಗನಿಗೆ ಜನಿವಾರ ಇದೆ ತಗೊಂಬ ಅಂತ ಹೇಳಿ, ಜನಿವಾರ ಇದೆ ತಗೊಂಬ ತೆಗೆದು ಬಾ ಅಂತ ಹೇಳ್ದ ಅಧಿಕಾರಿ ಇದಾನಲ್ಲ, ಅವಂತ ಹೇಳ್ಬೇಕಾಗಿತ್ತು, ನೀನ್ ಚಡಿ ಹಾಕೊಂಡಿದ್ಯಾ, ಚಡಿ ತೆಗೆದು ಬಾ ಅಂತ ಹೇಳಿ. ನಾಳೆ ಅದನ್ನು ಕೇಳ್ತೀರಿ ನೀವು, ನಾಳೆ ಅದನ್ನು ಕೇಳ್ತೀರಿ ನೀವು. ಜನಿವಾರದಲ್ಲಿ ಏನ್ ನೇಣು ಹಾಕೊಳ್ಳಕ್ ಆಗ್ತಾ ಇತ್ತ ಒಳಗಡೆ? ಅದಕ್ಕೊಂದು ಅರ್ಥ ಇಲ್ವಾ? ಯಾವನ ಕಾನೂನು ಮಾಡಿದಂತವನು, ಯಾವನ್ರಿ ಕಾನೂನು ಮಾಡಿದಂತವನು? ಆ ಅಧಿಕಾರಿ ಯಾಕೆ ಸಸ್ಪೆಂಡ್ ಆಗಿಲ್ಲ?
ಕಳ್ಸಿ ಆಚೆ.
ಆ ಅಧಿಕಾರಿ ನೀವ್ ಹೇಳ್ತೀರಲ್ಲ ಬಾಕಿ ವಿಚಾರದಲ್ಲಿ ಸಮಾಜದಲ್ಲಿ ಏನೋ ಜಾತಿ ಸಂಘರ್ಷ ಉಂಟು ಮಾಡುವಂತ ಪ್ರಯತ್ನಗಳು ಅಂತೇಳಿ, ಆ ಅಧಿಕಾರಿ ಆ ಅಧಿಕಾರಿ ಬ್ರಾಹ್ಮಣರ ಅಸ್ಮಿತೆಯನ್ನು ಕೆರಳಿಸುವ ಮುಖಾಂತರ ಸಮಾಜದಲ್ಲಿ ಶಾಂತಿ ಕದಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ತೆಗೆದು ಬಿಸಾಕಿ ಅವನನ್ನ, ಅವನ ಮುಸುಡಿ ತೋರಿಸಿ ನಮಗೆ, ಅವನು ಯಾರು ಅಂತ ಹೇಳಿ ನಮಗೆ
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ ಕರುಣೆ.
ಹೇಳಿ. ಅವನು ಆಂಟಿ ಸೋಷಿಯಲ್ ಎಲಿಮೆಂಟ್ಸ್. ಬಹುಶಃ ಅವನ ಮಾರ್ಕ್ಸ್ ಕಾರ್ಡ್ಗಳನ್ನ ಲೆಕ್ಕ ಹಾಕಿದ್ರೆ ಅಥವಾ ನೋಡಿದ್ರೆ ಅವನೆಲ್ಲ ಕಾಪಿ ಹೊಡೆದು ಪಾಸ್ ಆಗಿರ್ಬೇಕು, ದುಡ್ಡು ಕೊಟ್ಟು ಪಾಸ್ ಆಗಿರ್ಬೇಕು. ಅಲ್ಲ, ಒಂದು ಮನ್ಸಿಗೆ ನಾನು ಹೇಳ್ತೀನಿ, ನಾನು ಜಾತಿ ತರಕ್ಕೆ ಇಷ್ಟಪಡೋದಿಲ್ಲ. ಇಲ್ಲ, ನೀವು ಹಿಜಾಬ್ ಹಾಕೊಂಡ್ ಬರ್ಬೋದು, ಎರಡು ಗಂಟೆ ಬೇಗ ಬನ್ನಿ, ಹಿಜಾಬ್ ಎಲ್ಲ ತೆಗೆದೊಮ್ಮೆ ಚೆಕ್ ಮಾಡಿ, ಮಹಿಳಾ ಮಣಿಗಳೆಲ್ಲ ಚೆಕ್ ಮಾಡಿ ಮತ್ತೆ ಮರಿಬಹುದು.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲ.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರು.